ಕೇಂದ್ರದಲ್ಲಿ ಎನ್ಡಿಎ ಸರ್ಕಾರ ರಚನೆ ಬಹುತೇಕ ಫಿಕ್ಸ್ ಆಗಿದೆ. ಎನ್ಡಿಎ ಸರ್ಕಾರದಲ್ಲಿ ರಾಜ್ಯದಿಂದ ಯಾರಾಗ್ತಾರೆ ಮಿನಿಸ್ಟರ್ಸ್? ಮೋದಿ ಸಂಪುಟದಲ್ಲಿ ಕರ್ನಾಟಕಕ್ಕೆ ಎಷ್ಟು ಸಚಿವ ಸ್ಥಾನ ಸಿಗುತ್ತೆ? ಕರ್ನಾಟಕದಿಂದ ಬಿಜೆಪಿ ಜೆಡಿಎಸ್ನಿಂದ 19 ಸಂಸದರು ಆಯ್ಕೆಯಾಗಿದ್ದಾರೆ. ಕುತೂಹಲ ಕೆರಳಿಸಿದೆ ನರೇಂದ್ರ ಮೋದಿ ಸಂಪುಟ ರಚನೆ. ಪ್ರಧಾನಿ ಪ್ರಮಾಣ ವಚನಕ್ಕೂ ಮುನ್ನ ಹರಿದಾಡ್ತಿದೆ ಹಲವು ಹೆಸರುಗಳು. ಹಾಗಿದ್ರೆ ಮೋದಿ ಸಂಪುಟ ಸೇರಲು ಯಾರ್ಯಾರಿಗಿದೆ ಲಕ್? ಕರ್ನಾಟಕದಿಂದ ಬಿಜೆಪಿ ಜೆಡಿಎಸ್ನಿಂದ 19 ಸಂಸದರು ಆಯ್ಕೆಯಾಗಿದ್ದಾರೆ. ಹಾಗಾಗಿನೇ ಯಾರಿಗೆಲ್ಲ ಸಂಪುಟದಲ್ಲಿ, ಮೋದಿ ಸಂಪುಟದಲ್ಲಿ ಸ್ಥಾನ ಸಿಗುತ್ತೆ ಅನ್ನೋ ಕುತೂಹಲ ಇದ್ದೇ ಇದೆ. ಆದರೂ ಕೂಡ ಕೆಲವೊಂದಿಷ್ಟು ಹೆಸರುಗಳು ಹರಿದಾಡ್ತಾ ಇದ್ದಾವೆ. ಬಹಳ ಪ್ರಮುಖವಾಗಿ ಪ್ರಹ್ಲಾದ್ ಜೋಶಿ, ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಸಂಸದರು, ಇವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. hd kumaraswamy Mandya ಸಂಸದ, ಇವರು ಕೇಂದ್ರದಲ್ಲಿ ಸಚಿವರಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿಗಳು, ಆದರೆ ಈಗ ಹಾವೇರಿ ಗದಗ ಸಂಸದರು. ಜೊತೆಗೆ ಜಗದೀಶ್ ಶೆಟ್ಟರ್ ಬೆಳಗಾವಿ ಸಂಸದ, ಇವರ ಹೆಸರು ಕೂಡ ಮೇಲ್ಪಂಕ್ತಿಯಲ್ಲಿದೆ. BY Raghavendra Shivamogga ಸಂಸದ, ಸತತವಾಗಿ ಆಯ್ಕೆ ಆಗ್ತಾ ಇರುವಂತಹ ಸಂಸದರು ಇವರು BY Raghavendra. Ramesh Jigajinagi Vijayapura ಸಂಸದರು, ಇವರು ಕೂಡ ಸತತವಾಗಿ ಗೆಲ್ತಾನೆ ಬಂದಿದ್ದಾರೆ. ಇವರಿಗೆ ಈ ಬಾರಿ ಚಾನ್ಸ್ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರ ಸಂಸದೆ, ಇವರಿಗೆ ಮೋದಿ ಸಂಪುಟದಲ್ಲಿ ಮತ್ತೊಮ್ಮೆ ಸಚಿವರಾಗೋದಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ.